ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bengaluru Bulls versus Patna Pirates ಪಂದ್ಯ ಮುಕ್ತಾಯವಾಗಿದೆ. ಬೆಂಗಳೂರು ಬುಲ್ಸ್ ಸತತ ಐದು ಪಂದ್ಯ ಸೋತು ಟೂರ್ನಿಂದ ಹೊರಗೆ ಅಂತಲೇ ಹೇಳ್ಬೋದು. ಅಂದರೆ ಕಂಪ್ಲೀಟ್ ಆಗಿ ಈಗ ಹೊರಗೆ ಹೋದಂಗಾಗಿದೆ. ಅಂದರೆ ಹನ್ನೆರಡು ಪಂದ್ಯದಲ್ಲಿ ಕೇವಲ ಗೆದ್ದಿದ್ದು ಎರಡು ಮಾತ್ರ. ಇನ್ನು ಹತ್ತು ಪಂದ್ಯ ನಮ್ಮ ಬುಲ್ಸ್ ತಂಡ ಸೋತಿದೆ. ಬಟ್ ಸತತ ಸೋಲಿನಿಂದ ಬುಲ್ಸ್ ಕಂಗೆಟ್ಟದಂತಲೇ ಹೇಳ್ಬೋದು. ಬಟ್ ಪಾಯಿಂಟ್ಸ್ ನೋಡಿದ್ರೆ ಇಲ್ಲಿ ಪಾಟ್ನಾ ಐವತ್ನಾಲ್ಕು ಪಾಯಿಂಟ್ ಆದರೆ ಬುಲ್ಸ್ ಮೂವತ್ತೊಂದು, ಅಂದರೆ ಇಪ್ಪತ್ತ ಮೂರು ಅಂಕದಿಂದ ಪಾಟ್ನಾ ತಂಡ ಏನಪ್ಪ ಅಂದರೆ ಒಂದು ಬೃಹತ್ ಅಂಕದಿಂದ ಗೆದ್ದಿದೆ. ಇನ್ನು ಬುಲ್ಸ್ ಪರ ಅಕ್ಷತ್ ಏಳು ರೈಡ್ ಪಾಯಿಂಟ್ ಗಳಿಸ್ಕೊಂಡ್ರೆ ಸೌರಭ್ ನಂದಾಲ್ ಐದು, Nitin rawal ನಾಲ್ಕು ಪಾಯಿಂಟ್ಸ್ ಕೂಡ ಇಲ್ಲಿ ಗಳಿಸ್ಕೊಂಡ್ರು. ಇನ್ನು Devank ಏನಪ್ಪ ಅಂದರೆ ಪಾಟ್ನಾ ತಂಡದ ಪರ ಹದಿನಾರು ರೈಡ್ ಪಾಯಿಂಟ್ ಗಳಿಸ್ಕೊಂಡ್ರೆ Ayan ಹನ್ನೆರಡು, ಇನ್ನು ಅಂಕಿತ್ ನಾಲ್ಕು ಟ್ಯಾಕಲ್ ಪಾಯಿಂಟ್ಸ್ ಕೂಡ ಇಲ್ಲಿ ಗಳಿಸ್ಕೊಂಡ್ರು. ಇದು ಏನಪ್ಪ ಅಂದರೆ ಬುಲ್ಸ್ ತಂಡ ಒಂದು ಒಂದು ಹೀನಾಯ ಪ್ರದರ್ಶನ ಈ ಒಂದು ಸೀಸನಲ್ಲಿ ಕೊಡ್ತದೆ. ಬಟ್ ರೈಡರ್ಗಳು ಯಾರು ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ. ಬಟ್ ಟ್ಯಾಕಲಲ್ಲಿ ನಮ್ಮ ತಂಡ ಇದೀಗ ಸ್ಟ್ರಾಂಗ್ ಇದೆ. ಬಟ್ ರೈಡಿಂಗ್ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಮಾಡ್ತಿಲ್ಲ. ಈ ಸೀಸನ್ ಅಂತೂ ನಮಗೆ ವರ್ಸ್ಟ್ ಸೀಸನ್ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಬುಲ್ಸ್ ಸೋಲಿಗೆ ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.